ಈ ಬಾರಿಯ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಚುನಾವಣೆ ಕಾವು ಏರ್ತಾ ಇದೆ. ಕಾವು ಏರ್ತಾ ಇದೆ ಯಾಕೆ ಅಂತ ಹೇಳಿದರೆ, ಒಂದು ಕಡೆಯಲ್ಲಿ ಒಂದು ಬದಲಾವಣೆಯ ಗಾಳಿ ಅಂತ ಹೇಳುವಂಥದ್ದು ಎಲ್ಲ ದಿಕ್ಕಿನಲ್ಲಿ ಸಹ ಬರ್ತಾ ಇದೆ. ಎಲ್ಲ ಜಾತಿ, ಧರ್ಮ, ವರ್ಗ ಯಾವುದೂ ಇದರಲ್ಲಿ ತಾರತಮ್ಯ ಅಂತ ತೋರ್ತಾ ಇಲ್ಲ. ಕಾರಣ ಅಂತ ಏನು ಹೇಳಿದರೆ, 10 ವರ್ಷಗಳಿಂದ ಜನ ಯಾವುದೋ ಒಂದು ನಿರೀಕ್ಷೆಯಲ್ಲಿ ನಮಗೇನೋ ಒಂದು ಕೆಲಸ ಆಗ್ತದೆ, ಏನೋ ಒಂದು ಉತ್ತಮ ರೀತಿಯ ಬದುಕನ್ನು ಕಟ್ಟಿಕೊಳ್ತೇವೆ ಅನ್ನೋಂಥ ಒಂದು ಮನಸ್ಥಿತಿಯನ್ನು ಜನರಲ್ಲಿ ಮೂಡಿಸಿ ಅಧಿಕಾರಕ್ಕೆ ಬಂದವರು 10 ವರ್ಷಗಳಲ್ಲಿ ಸಾಧನೆಯ ಶೂನ್ಯರಹಿತವಾಗಿ ಅವರ ಪಕ್ಷದವರೇ ಹೇಳುವ ಹಾಗೆ ಮಾಡಿದ್ರಿಂದ ಹಿಂದೆ ಏನು ಸಾಧನೆ ಮಾಡಿದ್ದಾರೆ ಅಂಥ ವ್ಯಕ್ತಿಯನ್ನು ಈ ಬಾರಿ ಪುನಃ ಸೂಚಿಸಬೇಕು ಅಂತ ಜನ ಒಪ್ಪಿದ್ದಾರೆ. ಇದರಲ್ಲಿ ಏಕೈಕ ಹೆಸರು ಅಂತ ಹೇಳಿದರೆ ಕೆ ಜಯಪ್ರಕಾಶ್ ಹೆಗಡೆ ಮಾತ್ರ. ಕಾರಣ, ಒಂದು ಜನಾನುರಾಗಿಯಾಗಿ ಅಥವಾ ತನ್ನ ಸಾಧನೆಗಳ ಮೂಲಕ ಅಥವಾ ವ್ಯಕ್ತಿಗಳ ಸಂಪರ್ಕದ ಮೂಲಕ ಅಥವಾ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತ ಏನು ಸಂವಿಧಾನಾತ್ಮಕವಾಗಿ ಏನು ಕೆಲಸ ಮಾಡ್ತೇವೆ ಅದರ ಮೂರಕ್ಕೂ ನ್ಯಾಯ ಒದಗಿಸಿದಂಥ ಒಬ್ಬ ವ್ಯಕ್ತಿ. ಅದು ಕೇವಲ ಸರಳ ಸಜ್ಜನಿಕೆ ಅಂತ ಹೇಳುವುದು 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಸುಮ್ಮನೆ ಆ ಹೆಸರು ಬರುವುದಿಲ್ಲ. ಒಬ್ಬ ವ್ಯಕ್ತಿ ಅನ್ನುವುದು ತನ್ನ ಸಮಯವನ್ನು ಆ ಸಮಾಜಕ್ಕೆ, ಹಲವಾರು ವ್ಯಕ್ತಿಗಳಿಗೆ ಅಥವಾ ಅಲ್ಲಿ ಇರ್ತಕ್ಕಂಥ ಏನು ಶಾಸನದಲ್ಲಿ ಹೇಳ್ತಿರ್ತಕ್ಕಂಥ ಕೆಲಸಗಳಿಗೆ ಅದರ ಪೂರಕವಾಗಿ ಕೆಲಸ ಮಾಡುವಂಥದ್ದು ಒಂದು ಯೋಗ್ಯತೆ ಬೇಕು. ಅದಕ್ಕೆ ಆ ಯೋಗ್ಯತೆ ಹೇಗೆ ಬರ್ತದೆ ಅಂತ ಹೇಳಿದರೆ ಅದಕ್ಕೊಂದು ಆಸಕ್ತಿ ಬೇಕು. ಈ ರಾಜಕೀಯ ಅಂತ ಹೇಳುವುದು ಹೆಚ್ಚಿನ ಕಡೆಯಲ್ಲಿ ವೃತ್ತಿಪರರು ಇರ್ತಾರೆ. ಯಾವಾಗ ಅದು ಪ್ರವೃತ್ತಿ ಮೂಲಕವಾಗಿ ಅದು ಮೂಡ್ತದೆ ಆಗ ಆ ವ್ಯಕ್ತಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹೆಚ್ಚಿನ ಕಡೆಯಲ್ಲಿ ಜಯಪ್ರಕಾಶ್ ಹೆಗಡೆಯವರ ಬಗ್ಗೆ ಏನಾದರೂ ಒಂದು ಋಣಾತ್ಮಕವಾದ ಒಂದು ವಿಚಾರ ಹೇಳಬೇಕಂದ್ರೆ ಒಂದು ಹೇಳ್ಬೋದು, ಅವರು ಪಾರ್ಟಿಯಿಂದ ಪಾರ್ಟಿಗೆ ಹಾರ್ತಾರೆ ಅಂತ. ಇದು ನಾನು ಇದನ್ನು ಯಾಕೆ ಖಂಡಿಸ್ತೇನೆ ಅಂತ ಹೇಳಿದರೆ, ಮೊದಲು ಏನು 15 ವರ್ಷಗಳ ರಾಜಕೀಯ ಮಾಡಿದೆ, ಈ ಕರಾವಳಿ ಭಾಗದಲ್ಲಿ ಒಂದು ದೊಡ್ಡ ರಾಷ್ಟ್ರೀಯ ಪಕ್ಷಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ಮನಸ್ಥಿತಿ ಜನರಲ್ಲಿತ್ತು. ಆ ಸಂದರ್ಭದಲ್ಲಿ ಹೆಗಡೆಯವರು ಜನತಾದಳ ಅಂತ ಹೇಳೋದು ಕೇವಲ ನೆಪ ಮಾತ್ರ. ಆ್ಯಕ್ಚುಲಿ ಅವರು ಪಕ್ಷೇತರ ಅಂತೇಳಿ ಹೇಳ್ಬೋದು. ಯಾಕಂದರೆ ಈ ಜನರಲ್ಲಿ ಎಲ್ಲಿಯೂ ರಾಷ್ಟ್ರೀಯ ಪಕ್ಷ ಬಿಟ್ಟು ಬೇರೆ ಯಾರ್ದು ಆಲೋಚನೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಪಕ್ಷೇತರ ಆದ ಮೇಲೆ ಈ ಪಕ್ಷೇತರವಾಗಿ ಗೆಲ್ಲುವುದು ಬಹಳ ಕಷ್ಟ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಆರ್ಥಿಕ ಸಂಪನ್ಮೂಲತೆಯನ್ನು ಕ್ರೋಢೀಕರಿಸಿ ಜನರೊಟ್ಟಿಗೆ ಹೋಗುವುದು ಅಂತ ಹೇಳೋದು ಕಷ್ಟ ಆಗ್ತದೆ. ಆಗ ಎಲ್ಲಾದರೂ ಒಂದು ಕಡೆಯಲ್ಲಿ ಸೇರಬೇಕು ಅನ್ನೋದೊಂದು ಉದ್ದೇಶಕ್ಕಾಗಿ ಹೆಗಡೆಯವರು ಸೇರಿಕೊಂಡದ್ದುಂಟು. ಆದರೆ ಯಾವ ಪಾರ್ಟಿಗೆ ಸೇರಿಕೊಂಡರೂ ಕೂಡ ಅವರು ಪಾರ್ಟಿಗೆ ಸೇರಿದ್ದು ಒಂದು ವಿಷಯ ಬಿಟ್ಟರೆ ಮತ್ತೆ ಅಲ್ಲಿ ತನ್ನ ಕರ್ತವ್ಯವನ್ನು ಯಾವ ರೀತಿ ಮಾಡಬೇಕು ಅದರ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತೇವೆ. ಯಾವ ವ್ಯಕ್ತಿ ತನ್ನ ಸಮಾಜಕ್ಕೆ, ತನ್ನ ಜನರಿಗೆ ನಾನು ಅನುಕೂಲ ಮಾಡಿಕೊಡಬೇಕು ಅಥವಾ ಅದರ ಮೂಲಕವಾಗಿ ನನ್ನನ್ನು ಗುರುತಿಸಲ್ಪಡಬೇಕು ಅನ್ನುವ ಏಕೈಕ ಉದ್ದೇಶದಿಂದ ಈ ಒಂದು ಚುನಾವಣೆಯ ಪರೀಕ್ಷೆಗೆ ಕೂತಿದ್ದಾರೆ. ಆ ಪರೀಕ್ಷೆಯಲ್ಲಿ ಅವರು ತೇರ್ಗಡೆ ಮಾತ್ರ ಅಲ್ಲ, ಉತ್ತಮ ಫಲಿತಾಂಶವನ್ನು ಪಡ್ತಾರೆ ಅಂತ ಹೇಳುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಯಾಕಂದರೆ ಒಬ್ಬ ಜನಪ್ರತಿನಿಧಿಯನ್ನು ಜನರು ಆರಿಸಿ ಕಳಿಸಿದ ಮೇಲೆ ಅದು ಲೋಕಸಭೆಯಲ್ಲಿ ಹೋಗಿ ಕುಳಿತುಕೊಂಡು ಸುಮ್ಮನೆ 10 ವರ್ಷಗಳ ಕಾಲ ಕಾಲಹರಣ ಮಾಡೋದಲ್ಲ. ಒಂದು ಶೋಭಾ ಕರಂದ್ಲಾಜೆಯವರಿಗೆ ದೂರ್ತೇನೆ ಅಂತಲ್ಲ, ಅಟ್ಲೀಸ್ಟ್ 200 ಗ್ರಾಮ ಪಂಚಾಯತ್ಗಿಂತೂ ಜಾಸ್ತಿ 8 ಕ್ಷೇತ್ರಗಳಲ್ಲಿದೆ. ಎಷ್ಟೋ ಗ್ರಾಮ ಪಂಚಾಯತ್ಗಳಿಗೆ ಇವತ್ತಿನವರೆಗೆ ಅದರ ಹೆಸರು ಬೇಡಿ ಒಮ್ಮೆಯೂ ಭೇಟಿ ಕೊಡಲಿಲ್ಲ ಅವರು. ಯಾವಾಗ ನಾವು ಸ್ಥಳೀಯ ಆಡಳಿತಕ್ಕೆ ಹೋಗಿ ಅಲ್ಲಿನ ಜನರ ಸಮಸ್ಯೆಯನ್ನು ಅಥವಾ ಆ ಸ್ಥಳದಲ್ಲಿ ಬೇಕಾಗಿರ್ತಕ್ಕಂಥ ಕಾಮಗಾರಿ ಮಾಡಿದಾರೋ ಇಲ್ವೋ ಅನ್ನೋದು ಚರ್ಚಾಸ್ಪದ. ಆದರೆ ಜನರನ್ನು ರೀಚ್ ಆಗಲಿಲ್ಲ ಅಂತ ಹೇಳೋದು 100ಕ್ಕೆ 100 ಸತ್ಯ. ಈಗ ಜನರನ್ನು ರೀಚ್ ಆಗಲಿಕ್ಕೆ ಅಥವಾ ಜನರ ಕಷ್ಟಗಳಿಗೆ ಓಗೊಡಲಿಕ್ಕೆ ಜಯಪ್ರಕಾಶ್ ಹೆಗಡೆ ಅಂತ ಒಬ್ಬ ಅತ್ಯುತ್ತಮ ವ್ಯಕ್ತಿಯನ್ನು ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ. ಅದನ್ನು ಸದುಪಯೋಗಪಡಿಸಲು ನಾವೆಲ್ಲ ಒಟ್ಟಾಗಿ ಅವರನ್ನು ಗೆಲ್ಲಿಸಬೇಕಾಗಿರ್ತಕ್ಕಂಥ ಒಂದು ಬದ್ಧತೆ ನಮಗಿದೆ. ಅದಕ್ಕೆ ಆದ್ಯತೆಯನ್ನು ಕೊಡಬೇಕು ಕೂಡ. ಅದರಿಂದ ಹೆಗಡೆ ನಮಗೆ ಒಂದೇ ಒಂದು ಆಯ್ಕೆ, ಬುದ್ಧಿವಂತ ಜನರ ಬುದ್ಧಿವಂತ ಆಯ್ಕೆ ಕೆ ಜಯಪ್ರಕಾಶ್ ಹೆಗಡೆ.